ನಮಸ್ಕಾರ, ನೀವು ನೋಡ್ತಾ ಇರುವುದು JNN channels. ಮಂಡ್ಯ ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಗಳ ಅಬಕಾರಿ ಸನ್ನದ್ಧಗಳ ಇ-ಹರಾಜು ಪ್ರಕ್ರಿಯೆಯ ಸಂಭಾವ್ಯ ಬಿಡ್ದಾರರಿಗೆ ತರಬೇತಿ ನೀಡುವ ಕಾರ್ಯಕ್ರಮವನ್ನು ನಗರದ ಡಾಕ್ಟರ್ BR ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿತ್ತು.
2025 ಮತ್ತು 26ನೇ ಸಾಲಿನ ಏನು ಬಜೆಟ್ನಲ್ಲಿ ಅಬಕಾರಿ ಇಲಾಖೆ ವತಿಯಿಂದ ಖಾಲಿ ಮತ್ತು ಲಭ್ಯವಿರತಕ್ಕಂಥ ಮದ್ಯದ ಸನ್ನದ್ದುಗಳು ಯಾವುದು ಅನ್ಯೂಸ್ಡ್ ಲೈಸೆನ್ಸ್ ಅವುಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಶೇಷವಾದಂಥ ಆದೇಶವನ್ನು ಮಾಡಿದ್ದಾರೆ.
ಕಾರ್ಯಕ್ರಮದ ನಿಮಿತ್ತ ತಮ್ಮ ವಲಯ/ಉಪವಿಭಾಗ ವ್ಯಾಪ್ತಿಯ ಸನ್ನದ್ಧದಾರರು, ಸಾರ್ವಜನಿಕರು, ಬಿಡ್ಡುದಾರರುಗಳಿಗೆ ಅಗತ್ಯ ಕ್ರಮ ಕೈಗೊಳ್ಳಲು ಮಾನ್ಯ ಅಬಕಾರಿ ಉಪಾಯುಕ್ತರು ಈ ಕಾರ್ಯಕ್ರಮದ ತರಬೇತಿ ಶಿಬಿರವನ್ನು ಏರ್ಪಡಿಸಿದ್ದರು.
ಆ ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆ ಎರಡೂ ಜಿಲ್ಲೆಗಳನ್ನು ಒಳಗೊಂಡಂತೆ ಒಂದು ಕಾರ್ಯಾಗಾರವನ್ನ, ತರಬೇತಿ ಕಾರ್ಯಾಗಾರವನ್ನ ಮಾಡ್ತಾ ಇರುವಂಥದ್ದು. ಇದರ ಉದ್ದೇಶ ಇಷ್ಟೇ, ಯಾವುದೇ ಆದೇಶಗಳನ್ನ, ನಿಯಮಗಳನ್ನ ರೂಪಿಸಿದ ನಂತರ ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅನಗತ್ಯವಾದಂತಹ ಸಂದೇಹಗಳು ಮತ್ತೆ ಅನಗತ್ಯವಾದಂತಹ ಒಂದು ಆಕ್ಷೇಪಗಳನ್ನ ಮಾಡುವುದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಕಾರ್ಯಾಗಾರವನ್ನು ಮಾಡ್ತಾ ಇದ್ದಾರೆ. ಸೊ ಆ ದೃಷ್ಟಿಯಿಂದ ಇದ್ರ ಬಗ್ಗೆ ಒಂದು ಒಳ್ಳೆಯ ಕ್ಲಾರಿಟಿ ಇಲ್ಲಿ ತಮಗೆಲ್ರಿಗೂ ಅಂತೇಳಿ ಮಾಡಿರೋಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಏನು ಆಸಕ್ತರು ಬರ್ತಾರೆ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ವಿ, ಇನ್ನೂ ಕೂಡ ಬರ್ತಾರೆ ಅಂತ ತಿಳಿಸಿದ್ದಾರೆ. ನನ್ನ ಒಟ್ಟಾರೆ ಇಷ್ಟೇನೆ, ಏನು 2025 ಮತ್ತು 26ನೇ ಸಾಲಿನಲ್ಲಿ ಇರ್ತಕ್ಕಂಥ ಒಂದು ಇವತ್ತು ಏನು ಅಬಕಾರಿ ಇಲಾಖೆಯಲ್ಲಿ ಅನ್ಯೂಸ್ಡ್ ಲೈಸೆನ್ಸ್ಗಳೇನಿದೆ, ಆ ಎಲ್ಲ ಮದ್ಯದ ಸನ್ನದ್ದುಗಳನ್ನ ಅತ್ಯಂತ ಪಾರದರ್ಶಕವಾಗಿ, ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ, ಇದು ಎಲೆಕ್ಟ್ರಾನಿಕ್ ಹರಾಜು ಅಂತ ಕರೀತಾರೆ. ಸೊ ಇದರಲ್ಲಿ ಯಾವುದೇ ಮಧ್ಯವರ್ತಿಗಳ ಅಥವಾ ಯಾವುದೇ ಒಂದು ಪ್ರಭಾವಕ್ಕೆ ಒಳಗಾಗದೆ ಕಾನೂನುಬದ್ಧವಾಗಿ ನಿಯಮಾನುಸಾರ ಅತ್ಯಂತ ಪಾರದರ್ಶಕವಾಗಿ ಹರಾಜು ಪ್ರಕ್ರಿಯೆಗೆ ಭಾಗಿಯಾಗ್ತಕ್ಕಂಥದ್ದು. ಅದರ ಸದುಪಯೋಗವನ್ನ ತಾವೆಲ್ಲ ಪಡ್ಕೊಳ್ಬೇಕು ಅಂದ್ರೆ ಹರಾಜು ಪ್ರಕ್ರಿಯೆ ಹೇಗಿರುತ್ತೆ, ಯಾವೆಲ್ಲ ನಿಯಮಗಳಿರುತ್ತೆ ಅನ್ನೋದನ್ನ ನೀವು ತಿಳ್ಕೊಂಡು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಾಗಾರವನ್ನು ಮಾಡಲಾಗಿದೆ. ಇದು ಒಂದನೇ ಅಂಶ. ತಾವೆಲ್ಲರೂ ಯಾರು ಆಸಕ್ತರಿದ್ದೀರಾ, ಇದ್ರ ಬಗ್ಗೆ ಸರಿಯಾದಂತ ಮಾಹಿತಿಯನ್ನ ಕ್ರೋಢೀಕರಣ ಮಾಡಿಕೊಂಡು ತಿಳ್ಕೊಂಡು ಇದಕ್ಕೆ ಭಾಗಿಯಾಗುವಂಥದ್ದು ಒಂದು.
ಅಂತ ಅದನ್ನ ಫಸ್ಟ್ ಚೆಕ್ ಮಾಡ್ಕೋಬೇಕು. ಅದು ವೆಬ್ಸೈಟ್ ಅಲ್ಲೂ ಇದೆ. ಅದಾದ್ಮೇಲೆ ಉದ್ಯಮ ಅಥವಾ ವ್ಯಾಪಾರದಲ್ಲಿ ನಾವು ತೊಡಗಿಸ್ಕೊಂಡಾಗ ಫಸ್ಟ್ ಇದರಿಂದ ಆಗ್ತಕ್ಕಂಥ ಆರ್ಥಿಕ ಸಾಧ್ಯತೆ ಬಾಧ್ಯತೆಗಳು ಎಷ್ಟಿದೆ, ಇದನ್ನ ನಾವು ಕ್ಲಿಯರ್. ಇದು ಈ ಅಮೌಂಟ್ ನ ರಾಜ್ಯ ಸರ್ಕಾರ ನಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸ್ಕೊಳ್ಳೋದಕ್ಕೆ ಚಿಂತನೆ ಮಾಡಿದೆ. ಸೊ ಹಾಗಾಗಿ a transparent initiative for state growth. So ಇದ್ರಲ್ಲಿ ಏನು ಅಂತಂದ್ರೆ, ಮೊದಲನೇದು strategic goal to mobilise additional resources for the state as proposed in the 25-26 budget. 25-26ನೇ ಸಾಲಿಗೆ ಏನು ಬಜೆಟ್ ಮಂಡಿಸಿದ್ರಲ್ಲ, ಆ ಬಜೆಟ್ ನಲ್ಲಿ ಹೆಚ್ಚುವರಿ ಸಂಪನ್ಮೂಲಕ್ಕೋಸ್ಕರ ಇದನ್ನ ನಾವು ಹರಾಜು ಹಾಕ್ತಾ ಇದೀವಿ. ಎರಡನೇದು, ಯಾವ ರೀತಿ ಇದನ್ನ ಹರಾಜು ಹಾಕ್ತೀವಿ ನಾವು, ಮೆಥಡ್, ಯಾವ ಮೆಥಡ್, ಯಾವ ವಿಧಾನದ ಮುಖಾಂತರ ಮಾಡ್ತಾ ಇದೀವಿ ಅಂದ್ರೆ, transparent allocation of unused liquor licenses through a secure electronic auction platform. So auction ಹರಾಜು ಪ್ರಕ್ರಿಯೆ ಭೌತಿಕವಾಗಿ ನಡೆಯುತ್ತೆ. ನಾವೆಲ್ಲ ನೋಡಿದೀವಿ, ನಮ್ಮ ಅಬಕಾರಿ ಇಲಾಖೆನಲ್ಲಿ ವಶಪಡಿಸ್ಕೊಂಡಂತ ಏನು ವಾಹನಗಳಿರುತ್ತೆ, ಅದನ್ನ ಭೌತಿಕವಾಗಿ ಹರಾಜು ಹಾಕ್ತೀವಿ. ಏನಂತಂದ್ರೆ, ಲಾಸ್ಟ್ ಕರ್ನಾಟಕ ಸರ್ಕಾರದಲ್ಲಿ ಅಬಕಾರಿ ಸನ್ನದುಗಳನ್ನ ಕೊಟ್ಟಿದ್ದು 1992ನೇ ಇಸ್ವಿನಲ್ಲಿ. ಅದಾದ್ಮೇಲೆ ನಮ್ಮ ಸರ್ಕಾರದಲ್ಲಿ ಯಾವುದೇ CL2 ಮತ್ತೆ CL9 wine store ಮತ್ತೆ ಬಾರ್ ಅಂಡ್ ರೆಸ್ಟೋರೆಂಟ್ಗಳದ್ದು ಲೈಸೆನ್ಸ್ಗಳನ್ನ ಕೊಡೋದನ್ನ ನಿಲ್ಲಿಸ್ಬಿಡ್ತು ಸರ್ಕಾರ. ಕೊಟ್ಟಾದ್ಮೇಲೆ ಅಲ್ಲಿವರೆಗೆ ಕೊಟ್ಟಿದ್ದಂಥ ಯಾವ್ಯಾವ ಲೈಸೆನ್ಸ್ಗಳಿದೆ, ಅದು ಹಲವಾರು ಕಾರಣಗಳಿಂದ ಲೈಸೆನ್ಸ್ಗಳೆಲ್ಲ ನಿಂತೋಗಿತ್ತು. ಆ ಥರ ಲೈಸೆನ್ಸ್ಗಳು ಒಂದು 569 ಲೈಸೆನ್ಸ್ಗಳನ್ನ ಪಟ್ಟಿ ಮಾಡಿ ಸರ್ಕಾರ ಕಳೆದ ಆರ್ಥಿಕ ವರ್ಷದ ಬಜೆಟ್ ಏನಿದೆ 24-25ನೇ ಸಾಲಿನಲ್ಲಿ ಈ ಥರ ಯಾವ ಲೈಸೆನ್ಸ್ಗಳು ನಿಂತೋಗಿದೆ, ಇದನ್ನೆಲ್ಲ ನಾವು ಹರಾಜು ಹಾಕೋಣ, ಯಾರು ಆಸಕ್ತ ಉದ್ಯಮಿಗಳಿದ್ದಾರೆ ಅವರು ಈ ಹರಾಜಲ್ಲಿ ಇದನ್ನ ಕೊಂಡುಕೊಂಡು ಇದನ್ನ ಉಪಯೋಗ ಪಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ರು. ಅಡಿಷನಲ್ ರಿಸೋರ್ಸ್ ಮೊಬಿಲೈಸೇಷನ್, ಹೆಚ್ಚುವರಿ ಸಂಪನ್ಮೂಲ ಕ್ರೋಢೀಕರಣಕ್ಕಾಗಿ. ಸೊ ಆ ಸಂಬಂಧ ಸರ್ಕಾರ ನೋಟಿಫಿಕೇಶನ್ ಕೊಟ್ಟಿತ್ತು. ಅದಕ್ಕೆ ನಾವೇನ್ ಮಾಡಿದೀವಿ ಅಂತಂದ್ರೆ, ಟ್ರಾನ್ಸ್ಪರೆಂಟ್ ಆಗಿ ಪಾರದರ್ಶಕವಾಗಿರ್ಬೇಕು ಹರಾಜು ಅಂತಂದ್ರೆ ಯಾವುದೇ ರೀತಿ ಮಧ್ಯವರ್ತಿಗಳು ಮತ್ತೆ ಯಾವುದೇ ರೀತಿ ಪ್ರಭಾವ ಈ ತರದೆಲ್ಲ ಆಗಬಾರ್ದು ಅಂದ್ಬಿಟ್ಟು ಇದನ್ನ ಪೂರ್ತ ಟ್ರಾನ್ಸ್ಪರೆಂಟ್ ಆಗಿ ಮಾಡಬೇಕು ಅಂದ್ಬಿಟ್ಟು MSTC ಅಂತ, Metal Scrap Trading Corporation of India ಅಂತ, ಇದು ಭಾರತ ಸರ್ಕಾರದ ಒಂದು ಅಂಗಸಂಸ್ಥೆ. ಇವ್ರಿಗೆ ನಾವು ಇದನ್ನ ಪೂರ್ತ ಮಾಡ್ಕೊಡೋದಕ್ಕೆ ಜವಾಬ್ದಾರಿನ ಸರ್ಕಾರ ವಹಿಸಿ ತೀರ್ಮಾನ ಕೊಟ್ಟಿದೆ. ಸೊ ಅದ್ರ ಸಂಬಂಧ ಆ ವೆಬ್ಸೈಟ್ ಅಲ್ಲಿ ನೀವು ಯಾವ ರೀತಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಆಮೇಲೆ ಬೇಸ್ ಪ್ರೈಸ್ ಎಷ್ಟಿದೆ, ಆಮೇಲೆ EMD ಎಷ್ಟಿದೆ, ಆಮೇಲೆ ಸಕ್ಸಸ್ಫುಲ್ ಬಿಡ್ಡರ್ ಅಂತಂದ್ರೆ ಯಾರು, H1 ಅಂತಂದ್ರೆ ಯಾವ ರೀತಿ ಡಿಸೈಡ್ ಆಗುತ್ತೆ, ಆಮೇಲೆ ಸಕ್ಸಸ್ಫುಲ್ ಬಿಡ್ಡರ್ ಆದ್ಮೇಲೆ ಪೋಸ್ಟ್ ಆಕ್ಷನ್ ಅಲ್ಲಿ ಏನೇನು ದಾಖಲಾತಿಗಳನ್ನ ಸಲ್ಲಿಸಬೇಕು, ಯಾವ್ಯಾವ ರೀತಿ ಇದನ್ನ ಪ್ರಕ್ರಿಯೆನ ಪೂರ್ಣಗೊಳಿಸಬೇಕು ಅಂತ ಎಲ್ಲ ಪೂರ್ತ ವೆಬ್ಸೈಟ್ ಅಲ್ಲಿ ಇದೆ. ಈ ವೆಬ್ಸೈಟ್ ಸ್ವಲ್ಪ ಹೊಸದಾಗಿ ಯಾರು ಉದ್ಯಮಕ್ಕೆ ಬಂದಿರ್ತಾರಲ್ಲ ಅವ್ರಿಗೆ ಅದರ ಬಗ್ಗೆ ಹೆಚ್ಚಿನ ಜ್ಞಾನ ಕೊಡೋದಕ್ಕೆ ಇವತ್ತು ನಾವು ತರಬೇತಿ ಏರ್ಪಡಿಸಿದೀವಿ. ಈ ತರಬೇತಿನಲ್ಲಿ ಪ್ರಮುಖವಾಗಿ ನಮ್ಮ ಮಂಡ್ಯ ಜಿಲ್ಲೆ ಮತ್ತೆ ರಾಮನಗರ ಜಿಲ್ಲೆ ಎರಡೂ ಜಿಲ್ಲೆಯ ಸಂಭಾವ್ಯ ಬಿಡ್ಡುದಾರರು ಯಾರು ಬಿಡ್ ಮಾಡೋದಕ್ಕೆ ಆಸಕ್ತಿ ಇದೆ ಅವ್ರಿಗೋಸ್ಕರ ಈ ತರಬೇತಿನ ನಾವು ಏರ್ಪಡಿಸಿದೀವಿ. ಈಗ ನಾವು ಡೈರೆಕ್ಟ್ ಆಗಿ ಒಂದೊಂದಾಗಿ ಒಂದೊಂದಾಗಿ ತರಬೇತಿ ಸ್ಲೈಡ್ಸ್ಗೆ ನಾವು ಇವಾಗ ಹೋಗ್ತೀವಿ. ಫಸ್ಟ್ ಸ್ಲೈಡ್ ಕೊಡಿ. ನೋಡಿ, ಇದು transparent initiative for state growth. ಇದರಲ್ಲಿ ಬಹಳ ಮುಖ್ಯವಾದ ಪದ ಏನು ಅಂತಂದ್ರೆ ಟ್ರಾನ್ಸ್ಪರೆಂಟ್. ಇದು ಪೂರ್ಣ ಪಾರದರ್ಶಕವಾಗಿರುತ್ತೆ. ಯಾವುದೇ ರೀತಿ ಇದನ್ನ ಟ್ಯಾಂಪರ್ ಮಾಡೋದಕ್ಕೆ ಮತ್ತೆ ಬೇರೆ ರೀತಿ ಯಾವುದೇ ಒಂದು ಇಂಟರ್ಫಿಯರ್ ಆಗೋದಕ್ಕೆ ಇದರಲ್ಲಿ ಅವಕಾಶನೇ ಇಲ್ಲ. ಸೊ ಹಾಗಾಗಿ ಇದೊಂದು transparent initiative for state growth.